ಖಮೇನಿ ವಿರುದ್ಧ ಹೇಳಿಕೆ ನೀಡದಂತೆ ಟ್ರಂಪ್ಗೆ ಇರಾನ್ ಎಚ್ಚರಿಕೆ. ಸರ್ವೋಚ್ಚ ನಾಯಕನ ಬಗ್ಗೆ ಅಗೌರವ ಭವಿಷ್ಯದ ಒಪ್ಪಂದಕ್ಕೆ ಮಾರಕ ಎಂದ ಇರಾನ್. ಖಮೇನಿ ಹೀನ ಸಾವು ಕಾಣುವುದನ್ನು ತಪ್ಪಿಸಿದ್ದೇನೆ ಎಂದಿದ್ದ ಟ್ರಂಪ್. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಇರಾನ್ ತೀಕ್ಷ್ಣ ಎಚ್ಚರಿಕೆಯನ್ನು ನೀಡಿದ್ದು, ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಅವರ ವಿರುದ್ಧ ಅಗೌರವ ಮತ್ತು ಸ್ವೀಕಾರಾರ್ಹವಲ್ಲದ ಹೇಳಿಕೆಗಳನ್ನು ನೀಡುವುದನ್ನು ತಕ್ಷಣವೇ ನಿಲ್ಲಿಸುವಂತೆ ಸೂಚಿಸಿದೆ. ಖಮೇನಿ ಅವರನ್ನು ಕೊಳಕು ಮತ್ತು ಅವಮಾನಕರ ಸಾವಿನಿಂದ ವೈಯಕ್ತಿಕವಾಗಿ ರಕ್ಷಿಸಿದ್ದೇನೆಂದು ಟ್ರಂಪ್ ಹೇಳಿಕೊಂಡ ನಂತರ ಇರಾನ್ ಖಡಕ್ ಎಚ್ಚರಿಕೆಯನ್ನು ಟ್ರಂಪ್ಗೆ ರವಾನಿಸಿದೆ. ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಘ್ಚಿ ಅಮೆರಿಕ ಅಧ್ಯಕ್ಷರ ಹೇಳಿಕೆಯನ್ನು ಖಂಡಿಸಿದ್ದು, ಟ್ರಂಪ್ ನಿಜವಾಗಿಯೂ ಟೆಹರಾನ್ ಜೊತೆ ಭವಿಷ್ಯದ ಒಪ್ಪಂದವನ್ನು ಆಶಿಸಿದ್ದರೆ ಇಂತಹ ಹೇಳಿಕೆಗಳನ್ನು ನೀಡುವುದು ಸಲ್ಲ ಎಂದು ಹೇಳಿದ್ದಾರೆ. ಅಧ್ಯಕ್ಷ ಟ್ರಂಪ್ ಒಪ್ಪಂದವನ್ನು ಬಯಸುವುದರಲ್ಲಿ ಪ್ರಾಮಾಣಿಕರಾಗಿದ್ದರೆ ಅವರು ಇರಾನ್ನ ಸರ್ವೋಚ್ಚ ನಾಯಕನ ಬಗ್ಗೆ ಅಗೌರವ ಮತ್ತು ಸ್ವೀಕಾರಾರ್ಹವಲ್ಲದ ಹೇಳಿಕೆ ನೀಡುವುದನ್ನು ಬದಿಗಿಡಬೇಕು ಮತ್ತು ಲಕ್ಷಾಂತರ ಹೃದಯಗಳನ್ನು ನೋಯಿಸುವುದನ್ನು ನಿಲ್ಲಿಸಬೇಕು ಎಂದು ಅರಘ್ಚಿ ಎಕ್ಸ್ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಇಸ್ರೇಲ್ ಮತ್ತು ಇರಾನ್ ನಡುವಿನ ಇತ್ತೀಚಿನ ಸಂಘರ್ಷದ ಸಮಯದಲ್ಲಿ ಖಮೇನಿ ಎಲ್ಲಿ ಅಡಗಿದ್ದಾರೆ ಎಂದು ನಿಖರವಾಗಿ ತಿಳಿದಿತ್ತು ಮತ್ತು ಇಸ್ರೇಲ್ ಮತ್ತು ಯುಎಸ್ ಮಿಲಿಟರಿ ಅವರನ್ನು ಕೊಲ್ಲದಂತೆ ತಡೆದಿದ್ದು ನಾನೇ ಎಂದು ಟ್ರಂಪ್ ತಮ್ಮ ಸೋಷಿಯಲ್ ಮೀಡಿಯಾ ವೇದಿಕೆ ಟ್ರೂತ್ನಲ್ಲಿ ಹೇಳಿಕೊಂಡಿದ್ದರು.